ಹಾಯ್ ಗೈಸ್, ಎಲ್ರಿಗೂ welcome back to Anusha Gowda YouTube channel. So ಇವತ್ತಿನ ವ್ಲಾಗ್ ಏನಾಗಿರುತ್ತೆ ಅಂತ ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ. ಎಸ್, ನಾನಿವತ್ತು ಊರ ಹಬ್ಬಕ್ಕೆ ಬಂದಿದ್ದೀನಿ ಗೈಸ್. ನಾನು ಟೂ ಡೇಸ್ ಮದುವೆ ಮುಗಿಸ್ಕೊಂಡು ನೈಟ್ ಮನೆಗೆ ಬಂದು ಮತ್ತು ಮಾರ್ನಿಂಗ್ ಸೆವೆನ್ ತರ್ಟಿಗೆಲ್ಲ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ನಾನು ಮನೆ ಬಿಟ್ಟಿದ್ದು. Because ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು ನಮ್ಮ ಆಂಟಿ ಅವ್ರದ್ದು. ಸೊ ನಾನು ಬ್ಯಾಂಕಲ್ಲಿ ಎರಡು ಕಡೆ ಬ್ಯಾಂಕಲ್ಲಿ ಕೆಲಸ, ನೆಲಮಂಗ್ಲ ಬ್ಯಾಂಕು ಮತ್ತು ಕುಣಿಗಲ್ ಬ್ಯಾಂಕಲ್ಲಿ ನಾನು ಕೆಲಸ ಮುಗಿಸ್ಕೊಂಡು ಆಮೇಲೆ ನಮ್ಮ ಊರಿಗೆ ಹೋಗಿದ್ದು ಗೈಸ್. ಸೊ ಅಲ್ಲಿ ಹೋಗಿದ ತಕ್ಷಣ ತುಂಬ ಅಂದರೆ ತುಂಬ ಹೊಟ್ಟೆ ಹಸಿತಿತ್ತು. ಆಲ್ರೆಡಿ ಫೋರ್ ಓ ಕ್ಲಾಕ್ ಆಗಿತ್ತು ನಾವು ಹೋಗೋ ಅಷ್ಟರಲ್ಲಿ. ಮಾರ್ನಿಂಗ್ ಸೆವೆನ್ ತರ್ಟಿಗೆ ಬಿಟ್ಟಿದ್ದು ನಾವು. ಸೊ ಫೋರ್ ಓ ಕ್ಲಾಕ್ ಆಗಿತ್ತು ಅಂತೇಳ್ಬಿಟ್ಟು ನನಗೆ ಹಸಿಗೊಜ್ಜು, ಅವರು ಸಾಂಬಾರು ಮಾಡ್ತೀನಿ ಅಂದರೆ ನಂಗೆ ಇಷ್ಟ ಇಲ್ಲ ಅಂತೇಳ್ಬಿಟ್ಟು ನಾನೇ ಹಸಿಗೊಜ್ಜು ಕೇಳಿದ್ದು. ಸೊ ಇದು ನಮ್ಮಮ್ಮ ಮಾಡ್ತಿದ್ರು, ನಂಗೆ ಇಷ್ಟ ಅಂತೇಳ್ಬಿಟ್ಟು ನಾನೇ ಮಾಡಿಸ್ಕೊಂಡೆ ಗೈಸ್. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಹಸಿ ಮೆಣಸಿನ್ಕಾಯಿನ ಮ ಅದಕ್ಕೆ ನೆಂಚ್ಕೊಂಡು ತಿಂತಾಯಿದ್ರೆ ಸೂಪರಾಗಿತ್ತು ಗೈಸ್. ಸೊ ಊಟ ಮಾಡಿಬಿಟ್ಟು ಮತ್ತೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ದೇವ್ರ ಹತ್ರ ಹೋದ್ವಿ ಗೈಸ್. ಅಂದರೆ ಕೊಂಡಕ್ಕೆ ಸೌದೆ ತೊಗೊಂಬರ್ತಾರೆ. ಸೊ ಕೊಂಡಕ್ಕೆ ಸೌದೆ ತರೋದನ್ನ ನೋಡೋಕೆ ಹೋದ್ವಿ. ತುಂಬ ಧೂಳಿತ್ತು, ಅದಕ್ಕೆ ಸೌದೆ ತರೋದನ್ನ ವೀಡಿಯೋನೇ ಮಾಡ್ಕೊಂಡಿಲ್ಲ ಗೈಸ್. ನನಗೆ ಧೂಳಿದ್ರೆ ಆಗಲ್ಲ, ಸ್ನೀಸಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ದೇವಸ್ಥಾನದ ಒಳಗಡೆನೆಲ್ಲ ನಾನು ತೋರಿಸ್ತಾ ಇದ್ದೆ. ವಾಯ್ಸ್ ಓವರ್ ಎಂತ ಕೊಡ್ತಾ ಇರೋದು ಅಂದರೆ guys, full song full song ಹಾಕಿದರು. ಕಾಪಿರೈಟ್ಸ್ ಒಂದು ಸರಿ ನಾನು ಆಲ್ರೆಡಿ ಹಾಕಿ ನೋಡಿದೆ, ಕಾಪಿರೈಟ್ ಬಂದಿದ್ದ ಕಾರಣದಿಂದಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಫುಲ್ ವೀಡಿಯೋಗೆ ವಾಯ್ಸ್ ಓವರ್ ಕೊಡೋ ತ ಕೊಡೋ ಥರ ಪರಿಸ್ಥಿತಿ ಬಂದಿದೆ ಇವಾಗ. ಸೊ ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ನಾನಂತೂ ಅಲ್ಲಿರೋ ದ್ರಾಕ್ಷಿ ಎಲ್ಲ ಕಿತ್ಕೊಂಡು ಕಿತ್ಕೊಂಡು ತಿಂತಾಯಿದ್ದೆ ಗೈಸ್. ಇನ್ನೂ ಹಬ್ಬನೇ ಮುಗ್ದಿರಲಿಲ್ಲ. ಹಾಗೆ ದೇವಸ್ಥಾನ ನೋಡಿಕೊಂಡು ಹೊರ್ಗಡೆ ಬಂದ್ವಿ. ಹೊರ್ಗಡೆ ಟಮಟೆ ಬೀಟಂತೂ ಭಾರಿ ಗೈಸ್. ನಾನು ಸೀರಿಯಸ್ಸಾಗಿ ಎಷ್ಟೊಂದು ಕಡೆ ಟಮಟೆ ನಮ್ಮೂರ ಹಬ್ಬ ಅಂದರೆ ನಮ್ಮ ಸ್ವಂತ ಊರ ಹಬ್ಬ ಎಲ್ಲ ನಾವು ನೋಡಿದ್ದೀವಿ. ಇದು ನಮ್ಮ ಆಂಟಿ ಊರಲ್ಲಿ ನಡೀತಾ ಇರೋದು ಹಬ್ಬ. ಸೊ ಸಖತ್ ಅಂದರೆ ಸಖತ್ತಾಗಿ. ಅಷ್ಟೇ ಗೈಸ್, ಸೌದೆ ಜೋಡಿಸೋವರೆಗೂ ಇದ್ವಿ ನಾವು. ಅದಾದಮೇಲೆ ನಾವು ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ. ಪಟಾಕಿ ಹಚ್ತಾಯಿದ್ರು ನನ್ನ ಅದು ನನ್ನ ಮುಂದೆಯೇ. ನಮಗೆ ಭಯ ಆಗ್ತಿತ್ತು ಗೈಸ್. ಅದು ಅಂದರೆ ಒಂದು ಸರಿ ಏನೋ ನಾನು ಪಟಾಕಿಯಿಂದ ನನಗೂ ಆ್ಯಕ್ಸಿಡೆಂಟ್ ಆಗಿದೆ. ಸೊ ನನಗೆ ಹಣೆ ಹತ್ರನೂ ತೂತಾಗಿ ಫುಲ್ಲು ಬ್ಲಡ್ ಲಾಸ್ ಆಗಿರೋದು ಇದೆ. ಅದಕ್ಕೋಸ್ಕರನೇ ನಾನು ಪಟಾಕಿ ಅಂದರೆ ಸ್ವಲ್ಪ ಹೆದರುತ್ತಿದ್ದೆ ಮುಂಚೆ ಎಲ್ಲ. ಇವಾಗ ಇವಾಗ ಸ್ವಲ್ಪ ಅಡ್ಜಸ್ಟ್ ಆಗಿದ್ದೀನಿ ಗೈಸ್. ಸೊ ಅದಕ್ಕೆ ನಾನು ಪಟಾಕಿ ಹೊಡೆಯೋದನ್ನ ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡಿದ್ದೆ ಅಲ್ಲಿ.
ಅದಾದಮೇಲೆ ಒಂದು ಇನ್ಸ್ಟಾಗ್ರಾಮ್ಗೆ ಅಂತ ಬೂಮ್ರ್ಯಾಂಗ್ ಮಾಡಿದ್ದಿದ್ದು. ಸೊ ಹಂಗೆ ಅದನ್ನು ಅಪ್ಲೋಡ್ ಮಾಡಿದೆ ಗೈಸ್. ಸೊ ಇವಾಗ ಆ ಆಂಟಿ ಅವ್ರ ಊರಲ್ಲಿ ಮನೆ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಅಂದರೆ ಹೊಸ ಮನೆ ಇದೆ ಗೈಸ್, ಬಟ್ ಅಲ್ಲಿ ತುಂಬ ದೂರ ಹೊಸ ಮನೆ, ಊರಿಂದ ಈಚೆ ಇರೋದು. ಸೊ ಇದು ಒಳಗಡೆ ಊರು ದೇವಸ್ಥಾನದ ಸ್ವಲ್ಪ ಮುಂದೆನೇ ಇರೋದು. ಸೊ ಅದಕ್ಕೆ ತೋರಿಸ್ತಾ ಇದ್ದೆ. ಆಡುಮರಿ ಎರಡು ಆಡುಮರಿ ಇದೆ ಗೈಸ್, ಒಂದು ಬಾಯ್ ಒಂದು ಗರ್ಲ್. ಅದು ಗರ್ಲು ಪ್ರೆಗ್ನೆಂಟ್ ಇವಾಗ. ಸೊ ಅದಕ್ಕೆ ಅದು ಹಂಗೆ ಕೂತ್ಕೊಂಡೇ ಇತ್ತು. ಇದು ಫುಲ್ಲು ಅಂದರೆ ಕೊಟ್ಟಿಗೆ ಅಂತಾರಲ್ವ ಅದು. ಇದರಿಂದ ಒಳಗಡೆ ಹೋದರೆ ಹಾಲು ದೊಡ್ಡದಾಗಿ ಹಾಲಿದೆ, ಒಂದು ಟ್ವೆಂಟಿ ಮೆಂಬರ್ಸ್ ಮಲ್ಕೋಬೋದು. ವೀಡಿಯೋದಲ್ಲಿ ಯಾಕೋ ಚಿಕ್ಕದಾಗಿ ಕಾಣಿಸ್ತೈತೆ ಗೊತ್ತಿಲ್ಲ ಗೈಸ್. ನಾವು ನಾವೇ ಒಂದು ಇಪ್ಪತ್ತು ಜನ ಹದಿನೈದು ಜನದಷ್ಟು ಮಲಗಿದ್ವಿ ನಾವು ಅಲ್ಲಿ. ಸೊ ಎರಡೆರಡು ಫ್ಯಾನ್ ಹಾಕ್ಸಿದ್ರು ಫುಲ್ ಸೆಕೆ ಅಂತ ಹೇಳ್ಬಿಟ್ಟು. ಮತ್ತು ಒಂದು ಟಿ ವಿ, ಈ ಕಡೆ ಮ ದೇವರು ಅಷ್ಟೇ ಗೈಸ್. ಇದು ಇನ್ನೇನು ತರಕಾರಿ ಎಲ್ಲ ಊರ ಕಡೆ ಎಲ್ಲ ತರಕಾರಿ ಹೊರ್ಗಡೆನೇ ಇಡೋದು. ಸೊ ಹೊರ್ಗಡೆ ತರಕಾರಿ ಇಟ್ಟಿದ್ರು. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಬಂದು ಕಿಚನ್ನು. ಕಿಚನ್ ಅಂತೂ ನಂಗೆ ಭಾರಿ ಇಷ್ಟ ಆಯಿತು ಗೈಸ್. ಯಾಕೆ ಅಂತ ನಾನು <laughs> ಹೇಳ್ತೀನಿ ನೋಡಿ. ಸೊ ಕಿಚನಲ್ಲಿ ಇದು ನಾನು ನಮ್ಮ ಅಜ್ಜಿ ಮನೆ, ಅಂದರೆ ನಮ್ಮ ಅಜ್ಜಿ ಬದುಕಿದ್ದಾಗ ನಮ್ಮ ಅಜ್ಜಿ ಈರುಳ್ಳಿ ಇದೆಲ್ಲ ನೇತಾಕ್ತಿದ್ರು. ಅದನ್ನು ಇವ್ರ ಮನೇಲಿ ಫಸ್ಟ್ ಫಸ್ಟ್ ಟೈಮ್ ನೋಡಿದ್ದು ಇಷ್ಟು ವರ್ಷ ಆದಮೇಲೆ. ಈರುಳ್ಳಿ ನೇತಾಕೋದು, ಮತ್ತು ಬಾಳೆಹಣ್ಣ ನೇತಾಕೋದು, ಅಂಗ್ಡೀಲಿ ನೇತಾಕ್ತಾರಲ್ಲ ಆ ಥರ ಇವ್ರು ನೇತಾಕೋದು, ಮತ್ತು ತೆಂಗಿನಕಾಯಿ ನೇತಾಕೋದು, ಇದೆಲ್ಲ ಒಂಥರ ಚೆನ್ನಾಗಿತ್ತು. ಆಮೇಲೆ ಇದನ್ನು ಇದು ಹೆಸ್ರೇನು ಅಂತ ನಂಗೆ ಗೊತ್ತಿಲ್ಲ ಗೈಸ್. ತುಂಬ ಅಂದರೆ ತುಂಬ ದೊಡ್ಡದಾಗಿದೆ. ಇದರಲ್ಲಿ ಬಟ್ಟೆ ಮಾಡ್ಕೊ ಬಟ್ಟೆ ಇಟ್ಕೊಳೋದಿದು. ಸೊ ಬಟ್ಟೆ ಮತ್ತು ಈ ರಾಗಿ, ಮುಂಚೆ ಎಲ್ಲ ರಾಗಿ ಇಡ್ತಿದ್ರು, ಇವಾಗೆಲ್ಲ ರಾಗಿ ಸ್ಟೋರ್ ಮಾಡ್ಕೊಳಲ್ವಲ್ಲ, ಅದಕ್ಕೇ ಇವಾಗ ಬಟ್ಟೆ ತುಂಬೋದು ಅಥವಾ ಬೇರೆ ಏನಾದರೂ ಅಕ್ಕಿನೋ ಏನೋ ತುಂಬಿ ಇಟ್ಕೊತಾರೆ ಅವರು. ಸೊ ಈ ಕಡೆ ಇರೋದ್ರಲ್ಲೆಲ್ಲ ನಾನು ನಿಮ್ಗೆ ಆವಾಗಲೇ ತಮ್ಲೈನಲ್ಲಿ ನೋಡಿರ್ತೀರ, secret locker. Secret locker ಅಂದರೆ ಇದೇನೆ. ಸೊ ನಾನು ಆ ಅಜ್ಜಿ ಹತ್ರ ಒಂದು ಉಂಗುರ ಇತ್ತು, ಆ ಉಂಗುರ ಕೊಡಿ ಅಂತ ಕೇಳಿದಾಗ ಅವರು ಒಂದು ನಾಲ್ಕೈದು ಏನದು ಏನಂತಾರೆ ಮಡಿಕೆ ಮಡಿಕೆ ಮೇ ಬಿ ಅದನ್ನು ಎತ್ಬಿಟ್ಟು ಅದರಲ್ಲೆಲ್ಲ ಹುಡುಕಿ ತೊಗೊಂಡು ಕೊಟ್ಟರು. ಸೊ ನಮ್ಮ ಕಡೆ ಆದರೆ ಬೀರುವಲ್ಲಿ ಲಾಕ್ ಮಾಡಿರ್ತೀವಿ, ಇವ್ರ ಕಡೆ ನೋಡಿ ಎಷ್ಟು ಚೆನ್ನಾಗಿ ಲಾಕ್ ಮಾಡಲ್ಲ ಏನಿಲ್ಲ. ಬಟ್ ಅಷ್ಟು ಯಾರಾದರೂ ಕಳ್ಳ ಬಂದ್ರೂ ಅಷ್ಟೊಂದು ಮಡಿಕೆ ಚೆಕ್ ಮಾಡೋ ಅಷ್ಟು ಪೇಷನ್ಸ್ ಇರಲ್ಲ ಬಿಡಿ ಗೈಸ್. ನನಗೇನೋ ತಲೆ ಕೆಟ್ಟೋಯ್ತು ಅಲ್ಲಿ ಇರೋದನ್ನೆಲ್ಲ ನೋಡಿ ನೋಡಿ. ಸೊ ಅವ್ರು ಏನು ಇಟ್ಟಿರ್ತಾರೆ, ಕೆಲವೊಂದು ಮಡಿಕೆ ಖಾಲಿ, ಕೆಲವೊಂದು ಮಡಿಕೆಯಲ್ಲಿ ಇದೆಲ್ಲ ಇಟ್ಟಿರ್ತಾರೆ, ಬಟ್ಟೆ ಅಥವಾ ರಾಗಿ ಅಕ್ಕಿ. ಸೊ ನಾವು ಮತ್ತೆ ಮನೆಗೆ ಬಂದು ಅಲ್ಲಿ ಅಡುಗೆ ಅಂದರೆ ಬಂದವ್ರಿಗೆಲ್ಲ ಅಡುಗೆ ಮಾಡಬೇಕಲ್ಲ, ದೇವಸ್ಥಾನದಿಂದ ಬಂದು ಅಡುಗೆ ಎಲ್ಲ ಮುಗಿಸಿ ಮತ್ತೆ ಊಟ ಎಲ್ಲ ಮಾಡಿ ಮಲ್ಕೊಂಬಿಟ್ವಿ ಗೈಸ್.
ಈ ಬೇಳೆಗಳು ಇದಿಟ್ಟಿರ್ತಾರೆ.
ನೈಟದ್ದು ಲಾಗ್ ಅಷ್ಟೇ. ಸೊ ಇದು ಮಾರ್ನಿಂಗ್ ಲಾಗು. ಮಾರ್ನಿಂಗ್ ಒಂದು ಫೈವ್ ತರ್ಟಿ ಫೈವ್ ತರ್ಟಿಯಲ್ಲಿ ಎದ್ದಿದ್ದು. ಫೈವ್ ತರ್ಟಿಗಿಂತ ಮುಂಚೆನೇ ದೇವರೆಲ್ಲ ಅಲಂಕಾರ ಮಾಡಿ ತೊಗೊಂಬಂದಿರ್ತಾರೆ. ಸೊ ಅದು ಎಲ್ಲ ಜನ ಎಲ್ಲ ಬರೋ ಅಷ್ಟರಲ್ಲಿ ಫೈ ಫೈವ್ ತರ್ಟಿ ಆಗಿರುತ್ತೆ.
ಚೆನ್ನಾಗಿ ಅಲಂಕಾರ ಮಾಡಿದರು. ಒಂದು ಸಿಕ್ಸ್ ಟು ಸೆವೆನ್ ಗಾಡ್ಸ್ ಇತ್ತು ಗೈಸ್. ಬಟ್ ನಂಗೆ ಗೊತ್ತಿಲ್ಲ ದೇವ್ರ ಹೆಸ್ರುಗಳೆಲ್ಲ, ಒಂದು ಎರಡಷ್ಟೇ ಗೊತ್ತು. ಒಂದು ಹಳೆ ಊರಮ್ಮ, ಮತ್ತು ಇನ್ನೊಂದು ಬಾಯಿ ತುದಿಲಿದೆ, ಮುಳ್ಕಟ್ಟಮ್ಮ ಅಂದ್ಕೋತೀನಿ. ಮುಳ್ಕಟ್ಟಮ್ಮ ಅಲ್ಲ, ಯಾವುದೋ ಗೊತ್ತಿಲ್ಲ ಗೈಸ್. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಎರಡು ದೇವರಂತೂ ಫುಲ್ಲು ಗ್ರ್ಯಾಂಡು. ಈ ಫ್ರಂಟಲ್ಲಿ ಕಾಣಿಸ್ತಿದೆಯಲ್ವ ಇದೊಂದು, ಮತ್ತು ಇನ್ನೊಂದು ಬರುತ್ತೆ ಸೇಮ್ ಇದೇ ಥರ, ಅದಕ್ಕೂ ರೆಡಿ ಮಾಡಿದ್ದಾರೆ. ಅಂದರೆ ಈ ಅಕ್ಕ ತಂಗಿ ಅಂತ ಆ ಥರ. ತುಂಬ ನನಗೆ ಶಾಕ್ ಆಗಿಬಿಡ್ತು, ಒಂದೇ ಥರ ಎರಡೆರಡು ಕಾಣಿಸ್ತೈತಲ್ವ ಅಂತ. ಬಟ್ ಆಮೇಲೆ ಗೊತ್ತಾಯಿತು ಎರಡು ಗಾಡ್ನು ಒಂದೇ ಥರ ರೆಡಿ ಮಾಡಿದ್ದಾರೆ ಅಂತ. ಫುಲ್ಲು ಗೈಸ್ ಯಾವ ಥರ ರೆಡಿ ಮಾಡಿದರು ಅಂದರೆ, ಆ ಜುವೆಲ್ಸಿಂದ ಹಿಡಿದು ಮತ್ತು ಏರ್ಗೆ ಇದಾಕ್ತಾರಲ್ವ, ಏರ್ ಎಕ್ಸ್ಟೆನ್ಷನ್ನು, ಆಮೇಲೆ ಅದೇನಂತಾರೆ ಈ ಮದುವೆಲೆಲ್ಲ ಹಾಕ್ತಾರಲ್ಲ ಗೈಸ್ ಹುಡುಗಿಗೆ ಹಿಂದೆಗಡೆ ಚೌಲಿ ಚೌಲಿ ಎಲ್ಲ ಹಾಕಿದ್ರು. ಪ್ರ ಮತ್ತು ನೀಟಾಗಿ ದೇವ್ರು ಕುತ್ಕೊಂಡ್ರೆ ಯಾವ ಥರ ಕಾಣಿಸುತ್ತೋ ಸೇಮ್ ಅದೇ ಥರನೇ ಕೂರಿಸಿದ್ರು ಗೈಸ್. ಝೂಮ್ ಮಾಡಿದ್ರೆ ಅದು ಚೆನ್ನಾಗಿ, because ಹಿಂದೆಗಡೆ ಲೈಟ್ ಇದ್ದಿದ್ದರಿಂದ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಅದಕ್ಕೆ ನಾನು ಝೂಮ್ ಮಾಡಿಲ್ಲ, ಹಂಗೆ ತೋರಿಸ್ತಾ ಇದ್ದೀನಿ. ಇಲ್ಲೇ ನಿಮಗೆ ಕಾಣಿ ಈ ಕಡೆ ಅವ್ರು ತಿರುಗಿಸಿದಾರಲ್ವ ಅಲ್ಲೇ ನೋಡಿ. ಸೊ ಅವರು ಯಾವ ಥರ ಸೊಂಟಕ್ಕೆಲ್ಲ ನೀಟಾಗಿ ಟೈ ಮಾಡಿದ್ದಾರೆ ಅಂತ ನನಗಂತೂ ತುಂಬಾ ಇಷ್ಟ ಆಯಿತು ದೇವ್ರದ್ದೆಲ್ಲ. ಸೊ ಅಲ್ಲೆಲ್ಲ ನಾನು ನಾನು ಅಲ್ಲಿಂದ ಸ್ವಲ್ಪ ಕೆಲಸ ಬಂತು ಗೈಸ್, ಮತ್ತೆ ಕಾಲ್ ಮಾಡಿದ್ರು ಸಿಕ್ಸ್ ಓ ಕ್ಲಾಕೆಲ್ಲ ಮನೆಗೆ ಬರಬೇಕು ಅಂತ. ಸೊ ನಾನು ಅದಕ್ಕೆ ನಾನು ಕೊಂಡ ಆಗೋವರೆಗೂ ಇರಲೇ ಇಲ್ಲ, ಅರ್ಧಂಬರ್ಧ ನೋಡ್ಕೊಂಬಂದಿದ್ದು. ಕೊಂಡಕ್ವರೆಗೂ ಹೋಗಿಲ್ಲ ಗೈಸ್, ದೇವ್ರನ್ನ ಕರ್ಕೊಂಡು ಹೋಗೋವರೆಗೂ ವೆಯ್ಟ್ ಮಾಡ್ತಾ ಇದ್ದೆ.
ಸೊ ಲಾಸ್ಟ್ ದೇವರಂತೂ ತುಂಬಾ ಕಷ್ಟ ಗೈಸ್ ಎಳಿಯೋಕ್ಕೆ, ಆ ದೇವ್ರನ್ನ ಬರೋದೇ ಇಲ್ಲ, ತುಂಬ ಹಠ ಮಾಡುತ್ತೆ. ಅಂದರೆ ಒಂದ್ಸಲ ಈ ಪೂಜೆಲೆಲ್ಲ ಹೆಚ್ಚು ಕಡಿಮೆ ಆಗಿಬಿಟ್ರೆ, ತೆಂಗಿನಕಾಯಿ ಒಡೆದಿಲ್ಲ, ಬಾಳೆಹಣ್ಣು ನೀಟಾಗಿರೋದು ಇಟ್ಟಿಲ್ಲ ಅಂತ ಅಂದ್ಬಿಟ್ರೆ ತುಂಬಾ ಹಠ ಮಾಡುತ್ತೆ ದೇವರು. ಹಾಗಂತ ಹೇಳಿದ್ದಾರೆ, ನಂಗೆ ಗೊತ್ತಿಲ್ಲ ಗೈಸ್. ಸೊ ಒಂದು ರೌಂಡ್ ಹಾಕ್ಕೊಂಡು ಆಮೇಲೆ ಮೂವ್ ಆಗೋದು, ದೇವಸ್ಥಾನದಿಂದ ಒಂದು ರೌಂಡ್ ಹಾಕ್ಕೊಂಡು ಮೂವ್ ಆದರು. ಸೊ ನನಗಂತೂ ಇದ್ರದ್ದಂತೂ ತುಂಬಾ ಇಷ್ಟ ಆಯಿತು. ಚಾವಲಿ ಮತ್ತು ಜುವೆಲ್ಸ್ ಎಲ್ಲ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಹಂಗೆ ಪಟಾಕಿ ಹೊಡಿತಿದ್ರು ಗೈಸ್. ನನ್ನ ದುರದೃಷ್ಟ ಏನಂತ ಗೊತ್ತಿಲ್ಲ, ಕೊಂಡಕ್ಕೆ ಹೋಗಲ್ಲ ಅಂತನೇನೋ ನಾನು ನಿಂತ್ಕೊಂಡಿದ್ರೆ ವೀಡಿಯೋ ಆಗಿದೆಯೋ ಇಲ್ವೋ ಗೊತ್ತಿಲ್ಲ ಗೈಸ್. ಆಗಿದ್ರೆ ನಾನು ಪಕ್ಕಾ ತೋರಿಸ್ತೀನಿ. ನಾನು ಸೈಡಲ್ಲಿ ನಿಂತ್ಕೊಂಡಿದ್ದೆ, ಪಟಾಕಿ ಹೊಡಿತಿದ್ರು. ಆ ಪಟಾಕಿ ಮೇಲ್ಗಡೆ ಹೋಗಿ ಬ್ಲ್ಯಾಸ್ಟ್ ಆಗುತ್ತಲ್ವ, ಅದು ಕೆಂಡ ಬಂದು ನನ್ನ ಮೇಲೆ ಬಿತ್ತು ಗೈಸ್. ನನಗಂತೂ ಭಯನೇ, ಅಲ್ಲಿರೋರೆಲ್ಲ ಭಯ ಪಡ್ಕೊಂಬಿಟ್ರು ಏನಾರು ಆಯ್ತಂತ. ಬಟ್ ನನಗೆ ಟಚ್ ಆಗಿಲ್ಲ, ಅದು ಬಟ್ಟೆ ನನ್ನ ಬಟ್ಟೆಗೆ ಟಚ್ ಆಗಿ ಕೆಳಗೆ ಬಿತ್ತು. ಸೊ ಆಮೇಲೆ ನನ್ನ ಬಾಡಿಗೆಲ್ಲ ಏನೂ ಟಚ್ ಆಗಲಿಲ್ಲ ಗೈಸ್. ಆಮೇಲೆ ಎಲ್ಲರೂ ಸ್ವಲ್ಪ ಹುಷಾರು ಹುಷಾರು ಅಂತ ಹೇಳ್ಬಿಟ್ಟು ಕಳ್ಸ್ಕೊಂಡು ಕೊಟ್ಟರು. ನಾನು ದೇವ್ರ ಕುಣಿಯೋದೆಲ್ಲ ನೋಡಿಕೊಂಡು ನೀಟಾಗಿ ಒಂಥರ ಚೆನ್ನಾಗಿತ್ತು ಗೈಸ್. ಏನಂದರೆ ಬೋರೇ ಅನ್ನಿಸ್ತಿರ್ಲಿಲ್ಲ, ಒಂದೊಂದು ದೇವ್ರಿಗಿಂತ ಒಂದೊಂದು ದೇವರು ಚೆನ್ನಾಗಿದ್ದಿದ್ದು. ಸೊ ಸಿಂಪಲಾಗಿರೋದೆಲ್ಲ ಬಾಯ್ ದೇವರು, ಅಂದರೆ ಹುಡುಗ ದೇವರು.
ತುಂಬ ಗ್ರ್ಯಾಂಡಾಗಿ ರೆಡಿ ಮಾಡೋದೆಲ್ಲ ಹುಡುಗಿ ದೇವ್ರು. ಆಲ್ವೇಸ್ ಯಾವಾಗಲೂ ಹುಡುಗಿನ ಚೆನ್ನಾಗಿ ರೆಡಿ ಮಾಡ್ತಾರಲ್ವ. ಸೊ ಮತ್ತು ದೇವ್ರುಗಳಿಗೆ ಸ್ವಲ್ಪ ಅಲಂಕಾರ ಮಾಡಿದ್ರೆ ಅದನ್ನು ಇಷ್ಟಪಡಲ್ಲ ಅವರು ದೇವ್ರುಗಳು. ಸೊ ಹೆಸ್ರುಗಳು ಕಾಣಿಸ್ತೈತೆ ಅನ್ಕೋತೀನಿ ಗೈಸ್, ನನಗಂತೂ ಹೆಸ್ರು ಸೀರಿಯಸ್ಸಾಗಿ ಗೊತ್ತಿಲ್ಲ. ಸೊ ಇದೆಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಸಿಕ್ಸ್ ತರ್ಟಿ ಬಸ್ಸಿದೆ ಅಂತೇಳಿ ನಾನು ಬ್ಯಾಂಗ್ಳೂರಿಗೆ ಬರಬೇಕಿತ್ತು. ಸೊ ಗೈಸ್, ಅರ್ಜೆಂಟ್ ಕೆಲಸ ಬಂತು, ಸಿಕ್ಸ್ ಓ ಕ್ಲಾಕಿಗೆ ಕಾಲ್ ಮಾಡಿದ್ರು ನನಗೆ. ಸೊ ಸಿಕ್ಸ್ ತರ್ಟಿ ಬಸ್ಸಿದೆ ಅಂತೇಳ್ಬಿಟ್ಟು ನಾನು ಮನೆಗೆ ಹೋಗಿ ಮತ್ತೆ ರೆಡಿಯಾಗಿ ಮತ್ತೆ ಬ್ಯಾಗೆಲ್ಲ ಎತ್ಕೊಂಡು, ವಾಟರ್ ಬಾಟ್ಲ್ ಮೇಯ್ನ್ ನಾನು ಎಲ್ಲೋದ್ರೂ ವಾಟರ್ ಬಾಟ್ಲ್ ಮಾತ್ರ ಮಿಸ್ ಮಾಡಲ್ಲ, ವಾಟರ್ ಬಾಟ್ಲ್ ಎತ್ಕೊಂಡು ನಾನು ಬಸ್ಸಿಗೆ ಬಂದೆ. ಬ್ಯಾಂಗ್ಳೂರಿಗೆ ಬಂದುಬಿಟ್ಟೆ ಗೈಸ್. ಸೊ ಕೊಂಡೂರ್ವರೆಗೂ ನಾನು ಹೋಗೋಕ್ಕಾಗಿಲ್ಲ. ಎಸ್ ಗೈಸ್, ಇಷ್ಟೇ ಇವತ್ತಿನ ವೀಡಿಯೋ ಆಗಿದ್ದಿದ್ದು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಗೈಸ್. ಇಷ್ಟ ಆಗಿದೆ ಪ್ಲೀಸ್ share ಮಾಡಿ, like ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ subscribe ಮಾಡೋದಂತೂ ಮರಿಬೇಡಿ. ಆಬ್ವಿಯಸ್ಲಿ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ಇರಿ, ಹೀಗೆ support ಮಾಡ್ತಾಯಿರಿ ಆ್ಯಂಡ್ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಅಲ್ಲಿವರೆಗೂ ವಿಡಿಯೋ ನೋಡ್ತಾ.
Love you all, take care.